ನಮಸ್ತೆ ಎಲ್ಲರಿಗೂ, Bright Shruthi ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ನೀತಿ ಕಥೆ ಎಂದರೆ ಪ್ರಯತ್ನಿಸಿದರೆ ಜಯ ನಿಶ್ಚಯ. ಒಂದು ದಿನ ಎರಡು ಕಪ್ಪೆಗಳು ಬಯಲಿನಲ್ಲಿ ಆಟವಾಡುತ್ತಿದ್ದವು. ಆಗ ಜೋರಾಗಿ ಮಳೆ ಸುರಿಯತೊಡಗಿತು. ಮಳೆಯಿಂದ ತಪ್ಪಿಸಿಕೊಳ್ಳಲು ಆ ಕಪ್ಪೆಗಳು ಹತ್ತಿರದ ಒಂದು ಮನೆಯೊಳಗೆ ನುಗ್ಗಿದವು. ಅವು ಅಡಿಗೆ ಮನೆಯತ್ತ ಹೋದವು. ಅಲ್ಲಿ ಅತ್ತಿತ್ತ ಜಿಗಿದಾಡತೊಡಗಿದವು. ಜಿಗಿಯುತ್ತಾ ಅವುಗಳು ಹಾಲಿನ ಪಾತ್ರೆಯ ಬಳಿಗೆ ಬಂದವು. ಕಾಲು ಜಾರಿ ಹಾಲಿನ ಪಾತ್ರೆಯೊಳಗೆ ಬಿದ್ದು ಬಿಟ್ಟವು. ಎರಡೂ ಕಪ್ಪೆಗಳು ಪಾತ್ರೆಯಿಂದ ಹೊರಗೆ ಬರಲು ಯತ್ನಿಸಿದವು. ಆದರೆ ಅವುಗಳಿಗೆ ಮೇಲೆ ಹತ್ತಲು ಸಾಧ್ಯವಾಗಲಿಲ್ಲ. ತುಂಬಾ ಸಮಯದವರೆಗೂ ಅವುಗಳು ಮೇಲೆ ಬರಲು ಪ್ರಯತ್ನಿಸುತ್ತಿದ್ದವು. ಅವುಗಳಿಗೆ ತುಂಬಾ ಆಯಾಸವಾಯಿತು. ಇನ್ನು ಮುಂದೆ ನಾನು ಈಜಲಾರೆನಪ್ಪ, ನನಗೆ ಸುಸ್ತಾಗಿದೆ ಎಂದು ಒಂದು ಕಪ್ಪೆ ಹೇಳಿತು. ಹಾಲಿನ ಪಾತ್ರೆಯ ತಳದಲ್ಲಿಯೇ ಮಲಗಿಬಿಟ್ಟಿತು. ಆದರೆ ಮತ್ತೊಂದು ಕಪ್ಪೆ ನಿರಾಶೆ ಹೊಂದಲಿಲ್ಲ. ಅದು ಈಜುತ್ತಲೇ ಮೇಲೆ ಬರಲು ಪ್ರಯತ್ನಿಸುತ್ತಲೇ ಇತ್ತು. ತುಂಬಾ ಹೊತ್ತು ಈಜಿದಾಗ ಹಾಲು ಕಡೆದಂತಾಗಿ ಬೆಣ್ಣೆಯಂತಾಯಿತು. ಇದರಿಂದ ಆ ಕಪ್ಪೆಗೆ ಬಹಳ ಸಂತೋಷವಾಯಿತು. ಅದು ಸುಲಭವಾಗಿ ಆ ಬೆಣ್ಣೆಯ ಮೇಲೆ ಹತ್ತಿ ಪಾತ್ರೆಯ ಮೇಲೆ ಜಿಗಿದು ಆರಾಮವಾಗಿ ತನ್ನ ಮನೆಯನ್ನು ಸೇರಿಕೊಂಡಿತು. ಮತ್ತೊಂದು ಕಪ್ಪೆ ಉಸಿರಾಟಕ್ಕೆ ಕಷ್ಟವಾಗಿ ಅಲ್ಲಿಯೇ ಪ್ರಾಣ ಬಿಟ್ಟಿತು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಅದೇ ಥರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮನ್ನು ಆದಷ್ಟು ಬೇಗ ಭೇಟಿಯಾಗುತ್ತೇನೆ.